ಕೊತ್ತಂಬರಿ ಬೀಜ, ಆಮ್ಯಾಗ ಹೆಸರ, ಅಲಸಂದಿ, ಇಂಥವ್ ಎಳ್ಳ, ಒಂದಿಷ್ಟು ಎಣ್ಣೆ ಬೀಜ, ಇಂಥ ಒಂದ್ ಏಳೆಂಟು ಕೂಡಿಸ್ರಿ. ಕೂಡಿಸಿ ನಡು ಬಿತ್ರಿ. ಅದ್ರಾಗ ಒಂದ್ ತಿಂಗಳ ದೀಡ್ ತಿಂಗಳ ಆದ ಕೂಡಲೇ ಹೂವಿಗೆ ಬರ್ತೈತೆ ಅನ್ನೋದ್ರಾಗ ಕಟಿಂಗ್ ಮಾಡಿ ಅಲ್ಲೇ ಆ ಮಣ್ಣಾಗ ಸೇರಿಸ್ಬಿಡ್ರಿ. ಕಟಿಂಗ್ ಮಾಡಿ ಮುಂದಿನ ವರ್ಷ ನಿಮ್ಮ ಹೊಲದಾಗ ಏನೂ ಇಲ್ಲ ಅಂತಂದ್ರೂ ಸಹಿತ ಅರ್ಧ ಪರ್ಸೆಂಟ್ ಸಾಯಿಲ್ ಕಾರ್ಬನ್ ಹೆಚ್ಚಾಗಿರ್ತದೆ. ನಿಮ್ಮ ಮಣ್ಣು ಫಲವತ್ತ ಆಗಕ್ ಶುರು ಆತಿ. ನಿಮ್ಗೆ ಇದಕ್ಕಿಂತ ಚಲೋ ಹೇಳ್ತೆ ನಾನು. ಒಂದ್ ಗಡಿಗ್ಯಾಗ ಅನ್ನ ಕುದಿಸ್ರಿ. ಗಡಿಗ್ಯಾಗ ಅನ್ನ ಕುದಿಸಿ ಆರಸ್ರಿ, ತಣ್ಣಗ್ ಮಾಡ್ರಿ. ಕಂಠಕ್ಕ ಒಂದ್ ಬಿಳಿ ಹಾಳಿ ಕಟ್ರಿ. ಅದು ಸೈಲ ಕಟ್ರಿ, ಭಾಳ ಟೈಟ್ ಕಟ್ಬೇಡ್ರಿ. ಕಟ್ಟಿ ಒಂದ್ ಗಿಡದ ಕೆಳಗ್ ಹುಗಿರಿ ಕಂಠತನ. ಇರಿವಿ, ನಾಯಿ, ದನಗಳು ತಿನ್ಲಾರ್ದಂಗ ಕಾಳಜಿ ವಹಿಸ್ರಿ. ಎಷ್ಟು ಎಪ್ಪತ್ತೆರಡು ತಾಸು ಇಡ್ಬೇಕದ. ಎಪ್ಪತ್ತೆರಡು ತಾಸಿನ ನಂತರ ಮ್ಯಾಗೆಲ್ಲ ಬೆಳ್ಳಗ ಬುರುಷಿ ಬಂದಿರ್ತೈತಿ. ಆ ಬುರುಸಿ ಏನ್ ಮಾಡ್ಬೇಕು ಅಂದ್ರ ಸಾವಕಾಶ ತಕ್ಕೋಬೇಕು. ಮೂಗಿಗೆ ಒಂದ್ ಜರ ಇದನ್ ಕಟ್ಕೋರಿ, ಮಾಸ್ಕ್. ಹೋಗ್ಬಾರ್ದು ಅವೆಲ್ಲ ಮೂಗ್ನ್ಯಾಗ ಪಗ್ನ್ಯಾಗ ಹೊರ ಎಲ್ಲ ನಿಮ್ ಸತ್ಯಾನಾಶ ಆದಿತ್ತು. ಅದಕ್ಕೆ ಹೇಳಕತ್ತೇನ, ತಗೊಂಡು ಬೆಲ್ಲದ ನೀರ್ನ್ಯಾಗ ಹಾಕಿಟ್ಬಿಡ್ರಿ ಒಂದ್ ನಾಲ್ಕೆಂಟು ದಿವ್ಸ ಇಟ್ಟು ಹಿಂದಾಗಡೆ ಅದನ್ನ ನಿಮ್ಮ ಸ್ಪ್ರೇ ಪಂಪ್ನ್ಯಾಗ ಹಾಕಿ ನೆಲಕ್ಕೆ ಸ್ಪ್ರೇ ಮಾಡ್ರಿ, ಬೆಳಿಗ್ಗೆ ಸ್ಪ್ರೇ ಮಾಡ್ರಿ. ಮಣ್ಣು ಫಲವತ್ತಾಗ್ತದ, ಮಣ್ಣು ವಿಷಮುಕ್ತ ಆಗ್ತದ. ಭೂಮಿಯೊಳಗೆ ಏನ್ ವಿಷ ಐತಲ್ಲ, ಆ ವಿಷ ತೀರ್ಸು ಕೆಲಸ ಅದು ಮಾಡ್ತದೆ. ಚಲೋ ಗೊಬ್ಬರ ಹಾಕಿ ಸಹಿತ ನಿಮ್ಮ ಮಣ್ಣಿನ ಪ್ರಕೃತಿಯನ್ನು ಸುಧಾರಣೆ ಮಾಡಿ. ಇನ್ನೊಂದು ಮಣ್ಣಿಂದ ಹೇಳ್ತೇನೆ ನಿಮಗ, ಮಣ್ಣಿನ ವರ್ತನೆ ಹೆಂಗಿರ್ತೈತಿ ಅನ್ನೋದಕ್ಕೆ ನೀವು ಎರಡು ಮಣ್ಣಿನ ಹೆಂಟಿ ತಗೊಂಡು ಬರ್ರಿ. ಒಬ್ಬ ಯಾವರ ಸಾವಯವ ಮಾಡಾಕತ್ ನಾಲ್ಕೆಂಟು ವರ್ಷ ಆಗೈತೆ, ಅವನ್ ಹೊಲದಾಗಿಂದ ಒಂದು ಮಣ್ಣಿನ ಹೆಂಟಿ ತಗೊಂಡ್ ಬರ್ರಿ. ಇನ್ನೊಬ್ಬ ರಾಸಾಯನಿಕ ಗೊಬ್ಬರ ಹಾಕಿ ಕೆಲಸ ಮಾಡೋನ್ ಅವನ್ ಹೊಲದಾಗ ಒಂದ್ ಮಣ್ಣಿನ ಹೆಂಟಿ ತಗೊಂಡ್ ಬರ್ರಿ. ಒಂದೊಂದು ಬೋಗೋಣಿ ತಗೊಂಡು ನೀರು ಇದ್ದು ಅಂದ್ರ ಆ ನೀರ್ನಾಗ ಇದನ್ನು ಇಡ್ರಿ, ಇದನ್ನೊಂದ್ರಾಗ ಇಡ್ರಿ, ಇದನ್ನೊಂದ್ರಾಗ ಇಡ್ರಿ. ಯಾವ್ದು ಬೇಗ ಕರಗ್ತೈತೆ ಅಂತೀರಿ? ಆ ಸಾವಯವದ ಕರಗ್ತೈತಿ, ಆದ್ರ ನೀರ್ ಮಾತ್ರ ಒಟ್ಟ ಕಲಕಾಗುದಿಲ್ಲ. ಸಾವಯವ ಐತೋ ಇಲ್ಲೋ ಅಂತ ಟೆಸ್ಟ್ ಮಾಡೋದಿತ್ತಂದ್ರ ನೀರ್ ಕಲಕಾಗಬಾರ್ದು. ಅದು ಮತ್ತೊಂದ್ ಐತಲ್ಲ, ಅದು ಹಾಕೋದ್ರಾಗ ನೀರ್ ಕಲಕಾಗಿರ್ತೈತಿ. ಆಮ್ಯಾಗ ದಡ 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 ಐದ್ ನಿಮಿಷನಾಗ ಕರಿಗೆ ಹೋಗಿರ್ತೈತಿ. ಹೊಳ್ಳಿ ಹಿಂಗ್ ಎತ್ತಕ್ ಹೋದ್ರ ಕೈಗೆ ಏನೂ ಬರಂಗಿಲ್ಲ, ಕೈ ಕೆಸರು ಹತ್ತೈತಿ. ಅದು ಸಾವಯವ ಇತ್ತಂದ್ರ ಇದು ಮೆತ್ತಗಾಗಿರ್ತೈತಿ, ಎತ್ತಿದ್ರೆ ಹೆಂಟಿನೂ ಬರ್ತೈತಿ. ಕೈಗೆ ಕೆಸರು ಒಟ್ಟ ಹತ್ತಂಗಿಲ್ಲ, ಯಾಕಂದ್ರ ಸಣ್ಣ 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 ಕಣಗಳಾಗಿರ್ತೈತಿ ಅದು.
ಈ ಸ್ಥಿತಿಗೆ ನಮ್ಮ ಮಣ್ಣು ಬರ್ಬೇಕು, ಹಂಗ ಮಾಡ್ಕೋಬೇಕು ನಾವು. ಹೊಲ್ದಾಗ ಅಡ್ಡಾಡಿದ್ರೆ ಗಾದಿ ಮ್ಯಾಗ ಅಡ್ಡಾಡ್ದಂಗ ಅನಸ್ಬೇಕು. ನಮ್ಮ ಹೊಲ್ದಾಗ ಮಣ್ಣು ಹಿಂಗ ಆಗ್ಬೇಕು. ಯಾವ ಲ್ಯಾಬೊರೇಟರಿ ಕಳಿಸೋ ಅವಶ್ಯಕತೆ ಇಲ್ಲ. ಇರ್ಲಿಲ್ಲ ಅಂದ್ರ ಎರಡು ಹೊಲ್ದಂದು ಒಂದೊಂದು ತಾಟ್ನ್ಯಾಗ ಮಣ್ಣು ತಗೊಂಡ್ ಬರ್ರಿ, ಇದ್ರಾಗೂ ನೀರ್ ಹಾಕಕ್ ಶುರು ಮಾಡ್ರಿ, ಇದ್ರಾಗೂ ನೀರ್ ಹಾಕಕ್ ಶುರು ಮಾಡ್ರಿ. ಯಾವ್ದ್ರ ನೀರ್ ಬೇಗ ಮಣ್ಣು ಬಿಟ್ಟು ಹೊರಗ್ ಬರ್ತೈತಲ್ಲ, ಯಾವ್ದ್ರಾಗ ಹೊರಗ್ ಬರ್ತೈತೆ ಅಂತೀರಿ ಬೇಗ? ರಾಸಾಯನಿಕ ಏನೈತಲ್ಲ ಅದ್ರ ನೀರ್ ಬೇಗ ಹೊರಗ್ ಬಂದ್ ಬಿಡ್ತೈತಿ. ಆಮ್ಯಾಗ ಆ ಮಣ್ಣು ಹಿಂಗ್ ತಗೊಳಕ್ ಹೋಗ್ರಿ, ಹಿಂಗ್ ಹಿಚ್ಕಿದ್ರ ಬಟ್ಟಿನ ಸಂಧ್ಯಾಗ ಅದು ಹೊರಗ್ ಮಣ್ಣು ಜಿಗದ್ ಬಿಡ್ತೈತಿ. ಅದೇ ಸಾವಯವ ಮಣ್ಣಿತ್ತು ಅಂತಂದ್ರ ಉಂಡೆ ಆಕೈತಿ. ಉಂಡಿ ಹಿಂಗ್ ಒತ್ತಿದ ಕೂಡ್ಲೆ ಉಂಡೆ ಆಕೈತಿ, ಬಿಟ್ಟು ಕೂಡ್ಲೆ ಮತ್ತೆ ಹಿಗ್ಗತೈತಿ ಅದು. ನಮ್ಮ ಮಣ್ಣು ಹಿಂಗಾಗ್ಬೇಕ್ ನೋಡ್ರಿ. ಉಂಡಿ ಕಟ್ಟಾಕ ಹೋದ್ರೆ ಹಿಂಗ್ ಒತ್ತಿದ ಕೂಡ್ಲೆ ಉಂಡೆ ಆಗಿರ್ಬೇಕು, ಬಿಟ್ಟು ಕೂಡ್ಲೆ ಮತ್ತ ಚಂಡಾದಂಗ ಆಗ್ಬೇಕು. ಹಂಗ ನಮ್ಮ ಮಣ್ಣು ಮಾಡ್ಬೇಕು ನಾವು. ನೀವು ಒಣ ಬೇಸಾಯದಾಗಾರ ಮಾಡ್ರಿ ಬೇಡ, ಎಲ್ಲದಕ್ಕೂ ಅವಶ್ಯ ಐತಿ. ಒಣ ಬೇಸಾಯದೊಳಗೆ ಇದು ಅವಶ್ಯಕತೆ. ಇನ್ನು ಸಾಮಾನ್ಯವಾಗಿ ನಮ್ಮ ರೈತರು ಏನ್ ಮಾಡ್ಕೋತ ಬಂದಿದ್ರು ಒಣ ಬೇಸಾಯದೊಳಗಂದ್ರ, ಮಣ್ಣಿನ ಪ್ರಕೃತಿ ಚಲೋ ಇಡುವ ಸಲುವಾಗಿ ಹೊಲದಾಗ ಒಂದನೇ ಮೊದಲನೇದಾಗಿ ಬದುವಿನ ಮ್ಯಾಗ ಗಿಡಗಳು ಬೇಕು. ಯಾಕಂದ್ರ ಬೇರುಗಳನ್ನ ಹೇಳಿದ್ ನಾನು, ಎಲೆಗಳು ಸಹಿತ ಕೆಲವೊಂದು ಜೀವಾಣುಗಳನ್ನ ತಯಾರು ಮಾಡ್ತಾವು. ಆ ಜೀವಾಣುಗಳು ಭೂಮಿಯನ್ನ ಶ್ರೀಮಂತ ಮಾಡ್ತಾವು ಒಂದ್. ಎರಡನೇದ್ದು ಹಕ್ಕಿಗಳು ಬಂದು ಕುಂದ್ರಾಕ ಜಾಗ ಮಾಡ್ತಾವ. ಇನ್ನು ಇನ್ನೊಂದು ಅದ್ಭುತ ಸಂಗತಿ ಹೇಳ್ತೀನಿ ಇವಾಗ, ಇದು ಪ್ರಯೋಗ ಆಗಿದ್ದು. ಬೇರೆ ಬೇರೆ ಜಾತಿಯ ಪಕ್ಷಗಳನ್ನ ಹೊಲದೊಳಗ್ ಬರ್ತಿದ್ದು, ಹಿಕ್ಕಿ ಹಾಕ್ತಿದ್ದು ಅಂದ್ರ ಕೆಲವೊಂದು ಹಿಕ್ಕಿಗಳ ಹಿಕ್ಕಿಯೊಳಗ ಕೆಲವೊಂದು ಪಕ್ಷಗಳ ಹಿಕ್ಕಿಯೊಳಗ ನೈಟ್ರೋಜನ್ ಐತಿ, ಕೆಲವೊಂದು ಪಕ್ಷಗಳ ಹಿಕ್ಕಿಯೊಳಗ ಪೊಟ್ಯಾಶ್ ಐತಿ, ಇನ್ನು ಕೆಲವೊಂದು ಹಕ್ಕಿಗಳ ಹಿಕ್ಕಿಯೊಳಗ ಫಾಸ್ಫರಸ್ ಐತಿ. ಒಂದೇ ಹಿಕ್ಕಿಯಾಗ ಎಲ್ಲ ಸಿಗುದಿಲ್ಲ. ಆದ್ರಿಂದ ಎಲ್ಲಾ ಜಾತಿ ಹಕ್ಕಿಗಳು ನಮ್ಮ ಹೊಲದಾಗ ಬರ್ಬೇಕು. ಆ ಹಿಕ್ಕಿ ಬಹಳ ಸಣ್ಣ ಕ್ವಾಂಟಿಟಿ ಒಳಗ ಇರ್ತೈತಿ, ಆದ್ರ ಅದ್ರೊಳಗ ನೈಟ್ರೋಜನ್ ಪ್ರಮಾಣ ಅಂತ ಏನಿರ್ತೈತಲ್ಲ ಅದು ಭಾರಿ ದೊಡ್ಡ ಪ್ರಮಾಣದೊಳಗ ಇರ್ತೈತಿ. ನೀವು ಟ್ರ್ಯಾಕ್ಟರ್ ಗಟ್ಲೆ ಹಾಕೋದು ಅಷ್ಟ, ಈ ಒಂದ್ ಐದ್ ಹತ್ತು ಗ್ರಾಮ್ ಹೊಲದಾಗ ಹಿಕ್ಕಿ ಬೀಳುದು ಅಷ್ಟ. ಅದು ಹಿಂದಗಡೆ ಮಳೆ ಮತ್ತೆ ಇದರಿಂದಾಗಿ ಹೊಲದೊಳಗ ಮಣ್ಣೊಳಗ ಹಬ್ಬತೈತೆ ಅದು. ಹಬ್ಬಿ ಹೊಲದೊಳಗ ಅದರಿಂದ ಜೀವಾಣುಗಳು ಹೆಚ್ಚಾಕ್ಕವ. ಅದ್ರ ಸಲುವಾಗಿ ಹಕ್ಕಿಗಳು ಹೊಲದಾಗ ಬರ್ಬೇಕು, ಹಕ್ಕಿಗಳು ಹೊಲದಾಗ ಬರ್ಬೇಕು, ಹಿಕ್ಕಿ ಹಾಕ್ಬೇಕು. ಮತ್ ನಮ್ಮ ಹೊಲದಾಗ ತಿಂದು ಯಾರ ಹೊಲದಾಗಾರ ಹಾಕ್ಬಾರ್ದು.
ಯಾಕಂದ್ರ ನಮ್ಮ ಹೊಲ್ದಾಗ ಗಿಡ ಇರ್ಲಿಲ್ಲ ಅಂದ್ರೆ ತಿಂತಾವ್ ಬೆಳೆ ನಮ್ದು ಹೋಗಿ ಅವ್ರ ಹೊಲ್ದಾಗ ಕುಂತ್ಕೊಂಡು ಅಲ್ಲಿ ಹಿಕ್ಕಿ ಹಿಕ್ಕಿ ಆಗ್ತಾವು. ಅದಕ್ಕೆ ಅವು ಎಲ್ಲಿ ಯಾಕೆ ತಿನ್ನುವಲ್ಲಕ್ಕ ಗಿಡ ನಮ್ಮ ಹೊಲ್ದಾಗ ಇದ್ದು ಅಂದ್ರೆ ಬಂದು ಹಿಕ್ಕಿ ನಮ್ಮ ಹೊಲ್ದಾಗ ಹಾಕ್ತಾವ. ಅದಕ್ಕೆ ಗಿಡ ಹಚ್ಚಕ್ ಆಕೈತನ? ರೈತರಂದ ಮ್ಯಾಗ ಗಿಡಗಳು ಇರ್ಲಿಲ್ಲ ಅಂದ್ರೆ ಎಂತ ಒಕ್ಕಲಿಗರ್ರಿ? ಗಿಡಗಳು ಬೇಕು ಹೊಲ್ದಾಗ, ಒಡ್ಡ ಬೇಕು, ಒಡ್ಡಿನ ಮ್ಯಾಗ ಗಿಡ ಬೇಕು, ಗಿಡದ ಕೆಳಗ್ ಮ್ಯಾಗ ಹಕ್ಕಿ ಬೇಕು, ಕೆಳಗ ಆಕಳ ಬೇಕು. ಅವನು ರೈತ ಅಂತಾರಪ್ಪ. ಆ ಹಕ್ಕಿಗಳ ಹಿಕ್ಕಿ ಏನದಾವಲ್ಲ ಅದ್ರೊಳಗ ಬೇರೆ ಬೇರೆ ಜ ಇನ್ನು ಪಾರಿವಾಳದಂತಾವ ಅದಾವ. ಪಾರಿವಾಳದ ಹಿಕ್ಕಿ ಒಳಗ ಗಂಧಕ ಐತಿ, ಸಲ್ಫರ್. ಆ ಗಂಧಕ ನಿಮ್ಮ ಬೆಳೆ ಗಂಧಕ ಕಡಿಮೆ ಆತು ಅಂದ್ರೆ ಹಳದಿ ಬಣ್ಣಕ್ಕೆ ತಿರುಗ್ತಾವ. ಇನ್ನು ಕೆಲವೊಂದು ಪಕ್ಷಗಳ ಹಿಕ್ಕಿ ಒಳಗ ಮ್ಯಾಗ್ನೀಸಿಯಂ ಐತಿ. ಮ್ಯಾಗ್ನೀಸಿಯಂ ಇರ್ಲಿಲ್ಲ ಅಂತಂದ್ರ ನಿಮ್ಮ ಬೆಳೆಗಳಿಗೆ ಅದ ಅದ ಅದಕ್ಕೆ ಬಂದಂತ ಈ ಗಿಡಗಳ ಹಣ್ಣುಗಳಿಗೆ ಹಿಂಗ್ ಶೀಳಾಕ್ ಶುರು ಮಾಡ್ತಾವ. ಬಾಳೆಕಾಯಿ ಶೀಳಿರ್ತಾವ ನೋಡಿರಿ, ಪಪ್ಪಾಯಿ ಶೀಳಾಕ್ ಶುರು ಮಾಡ್ತಾವು. ಇನ್ನು ಹಣ್ಣಿನ ಗಿಡಗಳು ಹಣ್ಣು ಬಹಳ ಚಲೋ ಬಂದು ರೀ, ಶೀಳಾಕ್ ಹತ್ತಿದ್ವು ರೀ. ಯಾಕಂದ್ರೆ ಮ್ಯಾಗ್ನೀಸಿಯಂ ಕಡಿಮೆ ಆಗೈತಿ. ಇನ್ನ ಅಲ್ಲಿ ಆ ಹೊಲ್ದಾಗ ಮ್ಯಾಗ್ನೀಸಿಯಂ ಕಡಿಮೆ ಇತ್ತು ಅಂದ್ರೆ ಬೆಳೆಗೂ ಕಡಿಮೆ ಆಕೈತಿ. ಬೆಳೆ ಕಡಿಮೆ ಇತ್ತಂತಂದ್ರ ಆ ಗಿಡಗಳು ಕಡಿಮೆ ಆಕೈತಿ. ಆ ಮೇವಿ ಕಡಿಮೆ ಆತಂದ್ರ ಆ ಮೇವು ತಿಂದಂತ ದನಗಳಿಗೆ, ಆಕಳುಗಳಿಗೆ, ಆಕಳುಗಳು ಎಮ್ಮೆಗಳು ಇದ್ದು ಅಂತಂದ್ರ ಮ್ಯಾಗ್ನೀಸಿಯಂ ಕಡಿಮೆ ಆತು ಅಂತಂದ್ರ ಹಿಂದಿನ ಮಲಿ ಮ್ಯಾಗ ಇರ್ತಾವು, ಮುಂದಿನ ಮಲಿ ಕೆಳಗೆ ಇಳಿತಾವ. ಕ್ಯಾಪ್ಸಲ್ ಇರ್ತೈತಲ್ಲ, ಕ್ಯಾಪ್ಸಲ್ದಾಗ ಎರಡ್ ಮಲಿ ಮ್ಯಾಗ ಏರಿರ್ತಾವ, ಎರಡ್ ಕೆಳಗೆ ಇಳಿದಿರ್ತಾವ. ಯಾಕೆ ಹಿಂಗ ಆಕೈತಿ? ಕಡಿಮೆ ಆಗೈತಿ. ಮತ್ತ ಅದು ಅಲ್ದ ಹಿಂಗಾಲಿನ ಕುರ ಇರ್ತಾವಲ್ಲ, ಅವು ಹೊರಗ್ ಹೋಗ್ತಾವು, ಮುಂಗಾಲಿನ ಕುರ ಒಳಗ್ ಬರ್ತಾವ. ಯಾಕಂದ್ರೆ ಈ ಮೇವು ತಿಂದದ್ದು ನಿಮ್ ಹೊಲ್ದಾಗ ಅದು ಇಲ್ಲ, ಇಲ್ಲದ್ರಾಗ ಇಂಥ ಮೇವು ಬಂದೈತಿ. ಆ ಮೇವು ತಿಂದದ್ರ ಪರಿಣಾಮ ಅವಕ್ಕಾಗೈತಿ. ಅವಕ್ರ ಹಾಲು ಕುಡಿದು ಕೂಡಲೇ ಇದು ಹಿಂಗ ಹಿಂಗ ಅಡ್ಡಾಡಕ್ ಶುರು ಮಾಡ್ತೈತಿ. ಇವನು ನಿನ್ನೆ ಮೊನ್ನೆ ಬೇಷ ಇದ್ದ, ಇವನು ಈ ಗಾಲ್ ಗುಂಡದು ಹಿಂಗಾದು, ಯಾಕೆ ಹಿಂಗಾದಪ್ಪ ಅಂದ್ರೆ ಅವು ಕಡಿಮೆ ಆಗೈತೆ ಅಂತ. ಆದ್ರೆ ಇದ್ರ ಪರಿಣಾಮ ಎಲ್ಲಿ ತನ ನಮ್ಮ ಕಾಲಿಗೆ ಬರೋದೇ ಅದು, ತಿಳ್ಕೊರಿ ನೀವು. ಅದಕ್ಕ ನೀವು ಅನ್ನೋರು ನಾವು ಒಣ ಬೇಸಾಯದಲ್ಲಿ ಸಾವಯವ ಮಾಡಕತ್ ಬಂದಿದ್ದೀವಿ, ಇದು ಅಡ್ಡಗಾಲಿಗೆ ಬತ್ತಲ್ರಿ. ಶಿವಾಯನ್ ಮಾ ನಾವ್ ಮಾಡಿದ್ದು ನಾವ್ ಮಾಡಿದ್ರ ಕರ್ಮ ಐತ, ನಾವ್ ಮಾಡಿದ ಕರ್ಮ ಅದು ಎಲ್ಲಿಗಂದ್ರ ಇಲ್ಲಿಗೆ ತಂದ್ ಹಚ್ಚೈತ್ ನಮ್ಮನ್ನ. ಅದಕ್ಕ ಹೊಲಕ್ಕ ಹೊಲ್ದಾಗ ಗಿಡಗಳು ಹಚ್ಬೇಕು, ದನಗಳು ಸಾಕ್ಬೇಕು, ಮನ್ಯಾಗ ಹೆಂಡಿ ಕಸ ಬೆಳಿಬೇಕು, ಹೆಂಡಿ ತೆಗಿಬೇಕು, ಗೊಬ್ಬರ ಮಾಡ್ಬೇಕು, ಹೊಲಕ್ ಹಾಕ್ಬೇಕು. ಇನ್ನು ಚಲೋ ಗೊಬ್ಬರ ತಯಾರು ಮಾಡ್ಬೇಕಾಗಿತ್ತು ಅಂತಂದ್ರ ಹೊಲದಾಗ ನೀವು ಈ ಯಾವ್ದ್ ಬೇಕಾದ ಕಸ ಹೊಲ್ದಾಗ ಹೋಗಿರಿ. ನಮ್ಮಲ್ಲಿ ಒಬ್ಬ ರೈತ ಅದನ್ರಿ, ಅರ್ಧ ಎಕರೆದಾಗ ವರ್ಷಕ್ಕೆ ಎರಡೂವರೆ ಲಕ್ಷ ತಗೋತಾನ. ನಮ್ಮ ಮಠದಿಂದ ಅಲ್ಲೇ ಒಂದ್ ಅರ್ಧ ಒಂದ್ ಒಂದ್ ಕಿಲೋಮೀಟರ್ ಮ್ಯಾಗ ಅದಾನ. ಅವ್ನ ಹೊಲ್ದಾಗ ಹೋದ್ರಂದ್ರ ತಿಪ್ಪ್ಯಾಗ ಹೋದಂಗ ಆಕೈತ. ನಿಂಬೆ ಹಣ್ಣಿನ ಗಿಡ ಒಂದ್ ಹತ್ತು ಹನ್ನೆರಡು ಹಚ್ಚಾನ, ಚಿಕ್ಕದ ಗಿಡ ಅಥವಾ ಒಂದ್ ಹತ್ತ್ ಹದಿನೈದು ಜಾತಿ ಗಿಡಗಳು ಹಚ್ಚಾನ. ಯಾವಾಗ ಹೋದ್ರು ಅವ್ನ ಮನ್ಯಾಗ ಹಣ್ಣು ಇರತ್ತ, ಅವ್ನ್ ದಿನ ಮಾರಾಕ್ ಹೋಗತ್ತಾರ. ಅವಂತನ ನನ್ ಮನಿ ಅಗದಿ ಬಾಳ ಚಲೋ ನಡ್ದೈತ್ರಿ. ಇದ್ರಾಗ ಎರಡ್ ಆಕಳದವ್ ಮನ್ಯಾಗ, ಅದು ಹೊತ್ಕೊಂಡ್ ಹೋದವನ ಅಲ್ಲೇ ಅದ್ರಾಗ ಹೋಗೋದ್ ಬರ್ತಾನ ಹಿಂದ. ಹೊಲ್ದಾಗ ಹೋದ್ರ ತಿಪ್ಪಿ, ಹೊಲ ಸ್ವಚ್ಛ ಇರಬಾರ್ದು. ನಿಮ್ಗೊಂದ್ ಹೇಳ್ತೇನ, ಯಾವ ಸ್ವಚ್ಛ ಇರ್ತೈತಲ್ಲ ಹೊಲ, ಅವನ ಮನಿ ಜಳ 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 ಮಾಡೇ ಹೋಗ್ತೈತ. ತಿಳಿತ ನಿಮ್ಗ? ನೀವು ಹೊಲ ಬಾಳ ಸ್ವಚ್ಛ ಮಾಡಿದ್ರಂದ್ರ ನಿಮ್ಮನ್ನ ಜಳ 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 ಗಾಂಧಿ ಕಟ್ಟಿಂಗ್ ಮಾಡೇ ಕಳಿಸ್ತೈತಿ, ಅದು ಬಿಡುದಿಲ್ಲ. ಹೊಲದಾಗ ಕಸ ಇರ್ಬೇಕು ಯಾವಾಗ್ಲೂ. ಕಸ ಇರ್ಬೇಕು ಮತ್ ಕಸ ಮ್ಯಾಗ ಕತ್ತರಿಸಿರ್ಬೇಕು, ಬೇರೆ ನೆಲದಾಗ ಉಳ್ಕೊಂಡಿರ್ಬೇಕು. ಇರ್ಬೇಕಂದ್ರ ಬೆಳೆಗಿಂತ ಬಾಳ ದೊಡ್ಡದು ಇರಬಾರ್ದು. ನೀವು ಅದ ಏ ಬಾಳ ಚಲೋ ಆತಳ ಕಸ ಇರ್ಬೇಕಂದ್ರ ಅದನ್ನ ಬೆಳಿತಾರೆ. ಮ್ಯಾಲ ಮ್ಯಾಲ ಕತ್ತರಿಸ್ಬೇಕ, ಕತ್ತರಿಸಿ ಅಲ್ಲೇ ಹಾಕ್ಬೇಕು, ಅಲ್ಲೇ ಕೊಳಸ್ಬೇಕ. ಒಂದ್ ಜರ ಜೀವಾಮೃತ ಹೊಡ್ರಿ ಅದ್ರ ಮ್ಯಾಗ, ಘನಜೀವಾಮೃತ, ಇದು ಗೋಕೃಪಾಮೃತ ಹೊಡ್ರಿ. ಬೇಡ ಇರ್ಲಿಲ್ಲ ಅಂತಂದ್ರ ವೇಸ್ಟ್ ಡಿಕಂಪೋಸರ್ ಐತಲ್ಲ, ಅದನ್ನ ಸ್ಪ್ರೇ ಮಾಡ್ರಿ, ಅಲ್ಲೇ ಕೊಳತ್ ಹೊಕ್ಕೈತ್ರಿ. ಹೊಲದಿಂದ ಮುಳ್ಳು ಸಹಿತ ತೆಗೆದು ಹೊರಗೆ ಹಾಕ್ಬಾರ್ದು. ಖರೇ ರೈತರಿದ್ದವ್ರು ಮುಳ್ಳು ಸಹಿತ ಹೊರಗೆ ಹಾಕ್ಬಾರ್ದು. ಎಲ್ಲಾರ ಒಂದ್ ತೆಗ್ ಮಾಡ್ರಿ, ಎಲ್ಲಾರ ಒಂದು ಕುಟ್ರಿ ಮಾಡ್ರಿ, ಎಲ್ಲ ಹಾಕ್ರಿ. ಹಾಕಿ ಅದ್ರ ಮ್ಯಾಗ ನಾಲ್ಕು ಬುಟ್ಟಿ ಹಾಕಿ ಅದ್ರ ಮ್ಯಾಗ ಇವೆಲ್ಲ ಒಂದ್ ಜರ ಸ್ಪ್ರೇ ಮಾಡ್ರಿ, ಅಲ್ಲೇ ಕೊಳತ್ ಹೊಕ್ಕೈತಿ. ಒಂದ್ ಮಳೆಗಾಲದಾಗ ಖಲಾಸ್, ಮಳೆಗಾಲ ಮುಗಿದು ತಿಂಗಳಾಗೋದ್ರ ಗೊಬ್ಬರ ಆಗಿರ್ತೈತಿ ಹೊಲಕ್ ನಂಬರ್ ಒಂದ್. ಎಲ್ಲಿಂದ ಹೊರಗಿಂದ ತರುವ ಅವಶ್ಯಕತೆ ಇಲ್ಲ. ಅಲ್ಲೆಲ್ಲೆಲ್ಲೆಲ್ಲಿ ಗಿಡಗಳಿದ್ದು ಅಂದ್ರೆ ತಪ್ಪಲ ಗಿಪ್ಪಲ ಬಳ್ಕೊಂಡ್ ಬರ್ರಿ, ಬಳ್ಕೊಂಡ್ ಬಂದು ಹೊಲ್ದಾಗ ತಿಪ್ಪಿ ಮಾಡ್ಕೋರಿ. ಹೊಲ್ದಾಗ ತಿಪ್ಪಿ ಮಾಡ್ಕೋಬೇಕ್ರಿ. ಒಬ್ಬರ ಹೊಲ್ದಾಗೂ ತಿಪ್ಪಿಲ್ರಪ್ಪ, ಒಬ್ಬರ ಮನ್ಯಾಗ ತಿಪ್ಪಿಲ್ಲ. ಜಳ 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 ಸ್ವಚ್ಛ ಕುಂತ ಬಿಟ್ಟ. ಹೆಂಗಾಗೋದ್ರಿ ಹಿಂಗಾದ್ರು ಒಕ್ಕಲ್ತನ?